ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕಿನ ಮಂಟೂರ ಗ್ರಾಮದಲ್ಲಿ ಗ್ರಾಮ ದೇವತೆಯರ ಜಾತ್ರಾ ಮಹೋತ್ಸವ ಮೇ 9ರಿಂದ ಆರಂಭವಾಗಿದ್ದು, 5 ದಿನಗಳವರೆಗೆ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವ ಜರುಗಲಿದೆ ಎಂದು ಜಾತ್ರಾ ವ್ಯವಸ್ಥಾಪಕ ಮಂಡಳಿಯವರು ತಿಳಿಸಿದ್ದಾರೆ. ಮೇ 9 ಶುಕ್ರವಾರದಿಂದ ಆರಂಭಗೊಂಡ ಜಾತ್ರೆ ಗ್ರಾಮದೇವಿ ದೇವಸ್ಥಾನದಲ್ಲಿ ಪ್ರಾತಃ ಕಾಲ ಪ್ರಧಾನ ಕಳಶ ನವಗ್ರಹ ಪೂಜೆ, ಹೋಮ ಹವನ, ವಾಸ್ತು ಶಾಂತಿ ಪೂಜೆ ನೆರವೇರುವುದು ಮತ್ತು ಮೇ 10 ಎರಡನೆಯ ದಿನ ಗಣಹೋಮ ಮತ್ತು ಕುಂಕುಮಾರ್ಚನೆ, ಮೇ 11 ಮೂರನೇ ದಿನ ದುರ್ಗಾ ಸಹಸ್ರನಾಮ ಬಿಲ್ವಾರ್ಚನೆ, ರುದ್ರಹೋಮ, ನಂತರ ದೇವಿಯ ಪುರಾಣ ಪಾರಾಯಣ ಮಾಡುವ ಭಕ್ತರಿಗೆ ಮುಂಜಾನೆ 8 ಗಂಟೆಗೆ ದೇವಿಯ ಪುರಾಣ ಪಾರಾಯಣ ನೆರವೇರುವುದು. ಇನ್ನು ಮೇ 12 ನಾಲ್ಕನೆಯ ದಿನ ಸೋಮವಾರ ಮಹಾಚಂಡಿ ಹೋಮ, ಸುಮಂಗಲಿಯರ ಕುಂಭಮೇಳ, ಡೊಳ್ಳಿನ ಮೇಳ, ಭಜನಾ ಮೇಳ ಹಾಗೂ ಇತರೆ ಸಕಲ ವಾದ್ಯಗಳೊಂದಿಗೆ ಗ್ರಾಮದ ಪ್ರತಿ ಬೀದಿ ಬೀದಿಗಳಲ್ಲಿ ದೇವಿಯರ ಭಾವಚಿತ್ರ ಮೆರವಣಿಗೆ, ಹೊನ್ನಾಟ. ಇನ್ನು ವಿಶೇಷವಾಗಿ ಕೊನೆಯ ದಿನ ಮಂಗಳವಾರದಂದು ಪ್ರಾತಃ ಕಾಲ ಗ್ರಾಮ ದೇವಿಯರಿಗೆ ರುದ್ರಾಭಿಷೇಕ, ನಂತರ ಪಲ್ಲಕ್ಕಿ ಉತ್ಸವ ಮತ್ತು ಉಡಿ ತುಂಬುವ ಕಾರ್ಯಕ್ರಮ ಜರುಗುತ್ತದೆ. ಇನ್ನು ಪ್ರತಿದಿನ ಸಾಯಂಕಾಲ ಶ್ರೀ ಗಾನಯೋಗಿ ಲಿಂಗೈಕ್ಯ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಗವಾಯಿ ಅವರು ಪರಮ ಶಿಷ್ಯರಾದಂತಹ ಶ್ರೀ ಗವಿಸಿದ್ದೇಶ್ವರ ಶಾಸ್ತ್ರಿಗಳು ಇವರಿಂದ ಪ್ರವಚನ ಜರುಗುವುದು ಮತ್ತು ಶ್ರೀ ಸ್ವಾಮಿ ವಿವೇಕಾನಂದ ಯೋಗ ಮತ್ತು ಮಲ್ಲಕಂಬ ತರಬೇತಿ ಕೇಂದ್ರ ಶಿರಗುಪ್ಪಿ ಮಕ್ಕಳಿಂದ ವಿಶೇಷ ಕಾರ್ಯಕ್ರಮ ಕೂಡ ಜರುಗುವುದು. ಇನ್ನು ಊರಿನ ಪ್ರಮುಖರು ಮತ್ತು ಸ್ವಾಮಿ ಹೋಲ್ಸೇಲ್ ಕಿರಾಣಿ ಸ್ಟೋರ್ ಮಾಲೀಕರಾದಂತಹ ವೇದಮೂರ್ತಿ ಶ್ರೀ ಶರಣಯ್ಯ ಹಿರೇಮಠ ಅವರು ಮಾತನಾಡಿ, ಗ್ರಾಮದಲ್ಲಿ 5 ದಿನ ಅತಿ ವಿಜೃಂಭಣೆಯಿಂದ ವಿಶೇಷ ಜಾತ್ರೆ ನಡೆಯಲಿದ್ದು, ಜಿಲ್ಲೆಯ ಎಲ್ಲಾ ಭಕ್ತರು ಹುಬ್ಬಳ್ಳಿ ತಾಲೂಕಿನ ಮಂಟೂರು ಗ್ರಾಮಕ್ಕೆ ಆಗಮಿಸಿ ದೇವಿಯ ದರ್ಶನ ಪಡೆಯಬೇಕು ಎಂದು ತಿಳಿಸಿದರು. ಒಟ್ಟಾರೆಯಾಗಿ ಹುಬ್ಬಳ್ಳಿ ತಾಲೂಕು ಮಂಟೂರು ಗ್ರಾಮದ ಜಾತ್ರೆಗೆ ಜಿಲ್ಲೆಯ ಎಲ್ಲಾ ಭಕ್ತಾದಿಗಳು ಆಗಮಿಸಿ ಇನ್ನಷ್ಟು ಜಾತ್ರೆಗೆ ಮೆರುಗು ತರಬೇಕೆಂದು ಜಾತ್ರೆಯ ಕಮಿಟಿ, ವ್ಯವಸ್ಥಾಪಕ ಮಂಡಳಿ, ಊರಿನ ಪ್ರಮುಖರು ಮತ್ತು ಗುರು ಹಿರಿಯರು ತಿಳಿಸಿದ್ದಾರೆ.
ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕು ಮಂಟೂರು ಗ್ರಾಮದಲ್ಲಿ ಗ್ರಾಮ ದೇವತಾ ಜಾತ್ರಾ ಮಹೋತ್ಸವ ಇರುತ್ತದೆ. ಆದ ಕಾರಣ ಸದ್ಭಕ್ತರು ಎಲ್ಲರೂ ಆಗಮಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಹಿರಿಯರ ವತಿಯಿಂದ, ಮಂಟೂರು ಗ್ರಾಮದ ಹಿರಿಯರ ವತಿಯಿಂದ ಕೇಳಿಕೊಳ್ಳುತ್ತೇನೆ. ಚಂಡಿ ಹೋಮ ಇತ್ಯಾದಿಗಳೆಲ್ಲ ಇರುತ್ತವೆ. 5 ದಿನ ಪ್ರವಚನ ಇರುತ್ತದೆ. ಎಲ್ಲ ಸ್ವಾಮಿಗಳು ಬರುತ್ತಾರೆ. ಆದ ಕಾರಣ ನೀವೆಲ್ಲರೂ ಬಂದು ನಾವು ತಾವು ಎನ್ನದೇ ಎಲ್ಲರೂ ಪಾಲ್ಗೊಳ್ಳಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ನೀವು ನೋಡ್ತಿದ್ದೀರಾ ಇದು News88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.